ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೇವಿ. ನಾವು ಕೂಡ ಆರಾಮದೇವ್ ನೋಡ್ರಿ. ಇವತ್ತ ನಮ್ಮ ಚಿನ್ನೊಂದು ಅಂಗನವಾಡಿ ಒಳಗೆ ತೂಕ ಚೆಕ್ ಮಾಡೋದು ಮತ್ತು ಹೈಟ್ ಚೆಕ್ ಮಾಡೋದಿತ್ತು. ಹಂಗ ಅಂಗನವಾಡಿ ಹೋಗಿ ಬಂದ್ವಿ. ಬರೋಷ್ಟ ನೋಡ್ರಿ, ಅವ್ರ ಪಪ್ಪ ಇಲ್ಲೇ ಮೆಣಸಿನ್ಕಾಯಿ ಹಚ್ಚಾತಿದ್ರ.
ಅಪ್ಪ ಮಗಳು ಇಬ್ರು ಮೆಣಸಿನ್ಕಾಯಿ ಗಿಡ ಹಚ್ಚ್ರಿ.
ಮೊನ್ನೆ ಒಂದಿಷ್ಟು ಮೆಣಸಿನ್ಕಾಯಿ ತಂದಿದ್ರಲ್ಲ, ಅವ್ನು ಹಚ್ಚಾಕತ್ತಿದ್ರ. ಹಂಗಾಗಿ ಎಲ್ಲ ಅಂಗನವಾಡಿಯಿಂದ ಡೈರೆಕ್ಟಾಗಿ ಅವ್ರ ಪಪ್ಪನ ಕಡೆ ಹೋದ್ವಿ.
ಹೆಂಗದ ಹಚ್ಚೋದು? ಹಾಂ ಪಾಪ, ನಿಮ್ಮ ಪಪ್ಪನಮ್ಮ ರೇಷನ್ ಕೊಡಲಿಲ್ಲ ಹೋದ ತಿಂಗಳದನ್ನ, ಈ ತಿಂಗಳ ಸರ್ವರ್ ಬರ್ಲಿಕ್ಕೆ
ನಮ್ಮ ಅತ್ತಿಗೆ ಆರಾಮಿಲ್ದಾಗಿಂದ ನೋಡ್ರಿ, ಅಲ್ಲಿ ಕಾಯಿಪಲ್ಯ ಮಾಡಿದಲ್ಲಿ ಹೋಗಿದ್ದೆ. ಎಲ್ಲ ಸಬ್ಬಸಿಗೆ ಬೆಳೆದಿತ್ತಲ್ಲ, ಸ್ವಲ್ಪ ತೊಗೊಂಬಂದ್ರ ಆತ ಚೂಟ್ಕೊಂಡು ಪಲ್ಯ ಮಾಡಿ, ಇಲ್ಲಾಂದ್ರೆ ಹಣ್ಣು ಆಕತ್ತಂದು ಹೋಗಿದ್ದೆ ನಾನು ಮ್ಯಾಲ.
ಹೇಳತ್ತಿದ್ರಂತ. ಮೂಲಂಗಿ ಆಗಿರ್ತಾಳೆ ಕೆಳಗೆ ಗಡ್ಡಿ ಇನ್ನೂ ಇಲ್ಲ. ತಪ್ಲೇನು ಹುಳನ ಬಿದ್ದಾವತ್ತಲ್ಲ ಅರ್ಧ
ಸಣ್ಣ ಸುಟ್ಬೇಕು.
ಮುಳುಗಾಯಿನ ಹುಳನ ಬಿದ್ದಾಗ ನೋಡ್ದ. ಕಸ ನೋಡಿ ಎಷ್ಟಾಗೈತಿ. ಹೇ ಹಣ್ಣು ಇರ್ತೈತ್ರಿ, ಚೂಟ್ಬೇಕು ಇದನ್ನ ಸಬ್ಬಸ್ಗಿ. ಈಕಿನ ಮಲಗಿಸಿ ಹೌದಲ್ಲ? ಚುಟು ತೋರಿಸ್ತೀಯ ಒಮ್ಮೆ? ಎಷ್ಟೆಷ್ಟಕ್ಕೆ ಚುಟ್ಕೊಳ್ಳ? ಹಾಂ,
ಆ ಲಕ್ಷ್ಮಿ ಕರಿ, ಈ ಮುಂದಿನ ಮನೆ ಲಕ್ಷ್ಮಿನ, ಆಕೆ ಚೂಟುದ್ ಹೆಂಗ ಮಾಡೋದು ಹೆಂಗ ತೋರಿಸ್ತಾಳ.
ಯಾ ಲಕ್ಷ್ಮಿ? ಹಾಂ, ಲಕ್ಷ್ಮಿನ ಆಕಿ ಅಂಗನವಾಡಿಗೆ ಹೋದ್ಲ.
ಹ್ಞೂ,
ಯಾಕ ನೀನೇ ಹೇಳ್ಕೊಟ್ರೆ ಏನಕತಿ?
ಅವ್ರು ನೋಡಿ ಅವ್ರು ಕಲ್ಕೊ ಅಂತಂದೆ.
ಬಡ್ಡಿಯಿಂದ ಕಲ್ಕೊಂತ ಬಂದಾರ ಬಂದೈತಿ. ನಾವು ಈಗ ಬಾ ಅಂದ್ರೆ ಬೈತಾಳಾಕಿ ಅತ್ತೆ ಅಕ್ಕಾಳ. ಅತ್ಯಾರನ್ನ ಹೋಗಿ ಕೇಳಿದ್ವಿ ಅಂತ ಬೈಯಾಕಿಲ್ಲ ಅವ್ರು ನಂಗೆ.
ಬೈತಾಳ ಏನು ಮಾಡ್ತಾಳ ಬೈತಾಳ ಬೈತು.
ನೀ ಕಲಸ್ ಎದಕ್ಕದಿ? ಹ್ಞೂ, ಚಿನ್ನೂನು ಕಲಿಯತ್ತಾಳ, ನಂಗೂ ಒಟ್ಟು ಕಲಿಸು, ನಾನು ಕಲಿತೇನೆ. ನನ್ನ ಗಂಡ ಮೆಣಸಿನ್ಕಾಯಿ ಗಿಡ ಹಚ್ಚೋದು ಕಲಿಸ್ತಾನಂತ, ಇದು ಸಬ್ಬಸ್ಗಿ ಚುಟುದು. ನಾ ಹೇಳಿನ ಮದುವೆ ಆಗುವಾಗ ಬೇಡಪ್ಪ ನನಗೇನು ಬರೋದಿಲ್ಲ, ಹೊಲ್ಮನಿ ಬರಾಕಿನ ಮಾಡ್ಕೊ ಅಂದ್ರೆ ಕಲ್ತಾಕ್ಬೇಕು ಕಲ್ತಾಕ್ಬೇಕು ಮಾಡ್ಕೊಂಡವ್ ನೀನೆಲ್ಲ. ಹೊಳ್ ನೋಡು, ಹೊಳ್ ನೋಡ್ರಿ, 10 ಬಸ್ ನೋಡ್ರಿ. ಪಾಪ ಇಲ್ಲಿ ನೋಡಣ, ಇಲ್ಲಿ ಇಲ್ಲಿ ನೋಡಣ, ಕರಿ ಪಾಪನ್ ಕರಿ, ಹೊಳಸ್
ವಾ ಓ
ಇಲ್ಲಿ ನೋಡು. ಎಷ್ಟು ದಿನ ಬೇಕು ಇವು ಕಾಯಿ ಆಗಕ್ಕೆ?
3 ತಿಂಗಳ.
3 ತಿಂಗ್ಳಿಗೆ ಕಾಯಕ್ಕವ?
ಹ್ಞೂ, ನೀನು ನಾಳೆ ಹಾಕ ಒಂದಿನ.
ನಾ ಒಂದು 8-10 ದಿನಕ್ಕೆ. ಯವ್ವ ನೀ ನಾಳೆ ದೊಡ್ಡಕ್ಕಾದ್ಮೇಲೆ ಮಾಡುವಾಗ ಎಲ್ಲಿರ್ತೀನಿ ಚಿನ್ನವ? ತಂತ್ರ ನೀರು ಬೇಡ ನೋಡಿ
ಇವತ್ತು ಬೇಡ, ನಾಳೆ.
ನಾಳೆ.
ಹ್ಞೂ,
ಅದಕ್ಕೆ ನಿಮ್ಮ ಅತ್ತಿಗಳದಾರಲ್ಲ ಅವ್ರನ್ನ ಕರಿಬೇಕಂತ. ಇಲ್ಲ ನಮ್ಮ ತಂಗಿ ಅದ ಲಕ್ಷ್ಮಿ, ಆಕಿಗೆ ಆಕೆ ನಮ್ಕಿಂತ ಮುಂಚೆ ಅಂದ ಹೊಲ್ದ ಮನೆ ಮಾಡತ್ತಾರಲ್ಲ, ಆಕಿ ಕೇಳ್ಬೇಕಂತ ನಾವು. ಏನು ಹೇಳಿ ನಗತಿ ಅಲ್ವಾ? ಏನು ಹೇಳ್ಬೇಕ? ಪುಟ್ಟಮ್ಮನ ಚಿನ್ನು ಸಬ್ಬಸ್ಗಿ ಹೆಂಗೆ ಹರಿಬೇಕಮ್ಮ? ಹಾಂ ಯವ್ವ ಅದಂತೂ ಕರೆ ಬಿಡ. ಇಲ್ಲಿ ನೋಡದ, ಈಗ ನೋಡದ ಯಾರಪ್ಪ ಅಲ್ಲಿ ಮೆಣಸಿನ ಗಿಡ ಹಚ್ಚಾತಾನ ಆಕಿ, ಅವನ್ಕಿಂತ ಮುಂಚೆ ತಾನ ಹೋಗಿ ಹಚ್ಚಾತಾಳದ.
ಇಬ್ಬರು ಇದಾವಲ್ಲಿ ತೂ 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 ತೂ.
ಹಾಂ, ನೋಡದ ಕುರ್ಚಿ ತೊಗೊಂಡಾಳ, ಮುಂದಿಂದಲ್ಲ ಹಿಂದಿಂದ್ರಲ್ಲ ಇದು ಮಾಡಕತ್ತ. ಯವ್ವ, ನಡಿ ಮಾ, ಮಲಗಿಸ್ತಾ ನಡಿ ನೀನು ಔಷಧಕ್ಕೆ. ಈಗಿನ ಹುಡುಗರು ಭಾರಿ ಇಂಪ್ರೂವ್ಮೆಂಟ್ವ. ಆಕಿ ಮಾಡೋದು ನೋಡಿ ಹಂಗ ವಿಚಿತ್ರ ಆಕತಿ. ಹಾಂ, ನಾ ಏನು ಹೇಳೇ ಕೊಟ್ಟಿರಂಗಿಲ್ಲ, ಆದ್ರೆ ತಾನೇ ಎಲ್ಲಾನು ಮಾತಾಡಕತ್ತಾಳ ಈಗ. ಸೋಪ್ ಅನ್ನೋದು ಬ್ರೇಷ್ ಅಂತ, ಬ್ರೇಷ್ ಅನ್ನಕ್ಕೆ ಬರೋದಿಲ್ಲ, ಬೇಷ್ ಕೊಡಮ್ಮ ಬೇಷ್ ಕೊಡಮ್ಮ ಅಂತಾಳ. ಹಾಂ, ಅವ್ವ ಅಲ್ಲದೀನಿ ಅವ್ವ, ಬೇಷ ಸೋಪ ಜಾಕ ಹೇಳಕತ್ತ ಈಗ. ಹಾಂ ಹಾಂ, ಆಕಿ ಹರಿ ಹಾಕಿ ಮಕ್ಕೊಂಡಾಳ್ವ ಅಂತ ಹೇಳಿದೆ. ಪ್ಯಾಲ್ಕ ತಿಂತಂದಳು. ನಮ್ಮ ಹೊಲ್ದನ್ ಸೊಪ್ಪು ಹೊಲ ಇದು. ಮಮ್ಮುಂಡ್ ಹೋಗಂತೆ ಬಾ ಚಿನ್ನು, ಮಮ್ಮುಂಡ್ ಹೋಗಂತೆ ಬಾ ಬಾ. ಒಂದು ಈಟ ಮಮ್ಮುಂಡ್ ಬಾ. ಹುಲಿ ಹಚ್ಚುಂಬ, ಹುಲಿ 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 ಹಚ್ಚುಂಬ, ಹಚ್ಚುಂಬ ಬಾ ಬಾ ಎದ್ದು ಬಾ. ಹಾ ಹಚ್ಚುನ್ ಬಾ. ಆಗಲ್ಲ ಹೆಚ್ಚಿದ್ದಿಲ್ಲ ಅಂತದ ಹಚ್ಚುಂಬ. ಚಿನ್ನು ಚಿನ್ನು ಇಲ್ಲೋಡ ಚಿನ್ನು ಬಾ.
ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕಮ್ಮನ ಫೋನ್ ಮಾಡಿ ಕರ್ಸ್ಕೊಂಡ್ವಿ. ಯಾಕಂದ್ರೆ ನಮ್ಮ ಅತ್ತಿಗೆ ಒಟ್ಟು ಕಡಿಮೆನೇ ಆಗ್ತಿಲ್ಲ. ಎಷ್ಟು ಕಡೆ 3 ಕಡೆ ತೋರಿಸಿದ್ವಿ ಆಲ್ರೆಡಿ. ಇವಾಗ ಒಂದು 10-12 ಇಂಜೆಕ್ಷನ್ ಆಗಿರ್ಬೇಕು. ಎಲ್ಲ ಕಡೆನೂ ಜ್ವರ ಕಡಿಮೆನೇ ಆಗ್ತಿಲ್ಲ ಅವ್ರಿಗೆ. ಊಟ ಅಂತ ಏಕ್ದಮ್ ಕಡಿಮೆ ಆಗತ್ತಾವ ದಿನಕ್ಕೆ ದಿನ. ಅಂದ್ರೆ ಅಂಬ್ಲಿಗೆ ಬಂದು ನಿಂತ್ಕೊಂಡೈತಿ ಈಗ ಅವ್ರಿಗೆ ಊಟದ್ದು. ಅಷ್ಟರ ಮಟ್ಟಿಗೆ ಕಡಿಮೆ ಹುಷಾರಿಲ್ಲ ಅವ್ರಿಗೆ. ಹಾಗಾಗಿ ಬೇಡ ಸುಮ್ಮ ಯಾಕೆ ರಿಸ್ಕ್ ತೊಗೊಳೋದು ಅಂಥೇಳಿ ಆಸ್ಪತ್ರೆ ಸೇರ್ಸಿರಾತಂದು ಕರ್ಸ್ಕೊಂಡೇವಿ. ಇವ್ರದ್ದು ಒಂದು ಟೆನ್ಷನ್ ಆಗ್ಬಿಟ್ಟೈತೆ ನಮಗೆ. ಹಂಗಾಗಿ ಯಾಕಂದ್ರೆ ಭಾಳ ದಿನ ಬೇರೆ ಆಗಿಲ್ಲ ನಮ್ಮ ಮಾವಾರು ತೀರ್ಕೊಂಡು. ಎಷ್ಟು ಬೇಗ ಆರಾಮಾಗ್ತಾರೋ ಅನ್ನೋದೊಂದು ಹಾದಿ ಕಾಯಕತ್ತೇವೆ ನೋಡ್ರಿ ನಮ್ಮ ಅತ್ತೆ ಸಂಬಂಧ.